ಸ್ನೇಹಿತರೆ, ಮಹಾಶಿವರಾತ್ರಿ ಹಬ್ಬವು ಶಿವಶಕ್ತಿಯ ಮಿಲನದ ಒಂದು ದೊಡ್ಡದಾಗಿರುವ ಹಬ್ಬವೂ ಆಗಿದೆ. ನಮ್ಮ ದೇಶದಲ್ಲಂತೂ ಮಹಾಶಿವರಾತ್ರಿ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಬಾರಿ ಮಹಾಶಿವರಾತ್ರಿಯ ದಿನದಂದು ಭಗವಂತನಾದ ಶಿವನ ಪೂಜೆಯನ್ನು ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದ ದಿನ ಆಚರಿಸಲಾಗುತ್ತದೆ. ಈ ಬಾರಿ ಮಹಾಶಿವರಾತ್ರಿಯ ಹಬ್ಬದ ದಿನ ಅಪರೂಪವಾದ ಸಂಯೋಗಗಳು ನಡೆಯಲಿವೆ. ಇಲ್ಲಿ ಮಹಾಶಿವರಾತ್ರಿಯ ಹಬ್ಬದ ಶುಭ ಮುಹೂರ್ತ ಏನಾಗಿದೆ, ಈ ದಿನ ನಾವು ಶಿವಪಾರ್ವತಿಯರ ಪೂಜೆಯನ್ನು ಹೇಗೆ ಮಾಡಬೇಕು? ಇಲ್ಲಂತೂ ಭಗವಂತನಾದ ಶಿವನು ತಮ್ಮ ಭಕ್ತರ ಎಲ್ಲ ಮನಸ್ಸಿಚ್ಛೆಗಳನ್ನು ಖಂಡಿತವಾಗಿ ಪೂರ್ತಿ ಮಾಡ್ತಾರೆ. ಒಂದೊಳ್ಳೆ ಮಹಾಶಿವರಾತ್ರಿಯ ದಿನ ಶುಭ ಮುಹೂರ್ತದಲ್ಲಿ ಶಿವನ ಪೂಜೆಯನ್ನು ಮಾಡಿದ್ರೆ ಇಲ್ಲಿ ಭಗವಂತನಾದ ಶಿವನು ಖಂಡಿತವಾಗಿ ನಿಮ್ಮ ಮನಸ್ಸಿಚ್ಛೆಗಳನ್ನೆಲ್ಲ ಪೂರ್ತಿ ಮಾಡ್ತಾರೆ. ಜೊತೆಗೆ ಈ ವರ್ಷ ಕೆಲವು ರಾಶಿಯ ಜನರ ಅದೃಷ್ಟ ಹೇಗಿದೆ ಅಂದರೆ ಇವರು ಕೋಟ್ಯಾಧೀಶರಾಗಲಿದ್ದಾರೆ. ಹೌದು, ಈ ವಿಶೇಷವಾದ ರಾಶಿಯ ಜನರ ಮೇಲೆ ವಿಶೇಷವಾದ ಶಿವನ ಆಶೀರ್ವಾದವೂ ಇರಲಿದೆ. ಎಂಟು ಮಾರ್ಚ್ ಶುಕ್ರವಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ದಿನ ಎರಡು ಶುಭ ಯೋಗಗಳು ಇರುತ್ತವೆ. ಇವು ತುಂಬಾ ಅಪರೂಪವಾದ ಯೋಗಗಳೂ ಆಗಿವೆ. ಜೊತೆಗೆ ಇಲ್ಲಿ ಕೆಲವು ಧನಯೋಗ, ರಾಜಯೋಗಗಳು ಕೂಡ ಇರುತ್ತವೆ. ಈ ದಿನ ಯಾರು ಶಿವನ ಪೂಜೆ ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲಗಳು ಕೂಡ ಸಿಗುತ್ತವೆ. ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇರುತ್ತದೆ. ಸ್ನೇಹಿತರೆ, ಮಹಾಶಿವರಾತ್ರಿ ಹಬ್ಬದ ವಿಶೇಷವಾದ ಸಮಯ ಹೇಗಿರುತ್ತಂದರೆ, ಅಂದರೆ ಈ ಸಮಯದಲ್ಲಿ ನೀವು ಪೂಜೆಗಳನ್ನು ಮಾಡಿದ್ರೆ ಇವುಗಳಿಗೆ ಹೆಚ್ಚಿನ ಮಹತ್ವ ಕೂಡ ಇರುತ್ತದೆ. ಈ ದಿನ ಅಮೃತ ಕಾಲವು ರಾತ್ರಿ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷ ಇಟ್ಕೊಂಡು ಮಧ್ಯರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತದೆ. ಅಂದರೆ ಪೂರ್ಣವಾಗಿ ಐವತ್ತು ನಿಮಿಷ ನೀವು ಪೂಜೆಯನ್ನು ಮಾಡಬಹುದು. ಸ್ನೇಹಿತರೆ, ಒಂದು ವೇಳೆ ನೀವು ಏನಾದರೂ ಮಹಾಶಿವರಾತ್ರಿಯ ಹಬ್ಬದ ದಿನ ಭಗವಂತನಾದ ಶಿವತಾಯಿ ಪಾರ್ವತಿ ದೇವಿಯನ್ನು ಒಲಿಸಿಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಪೂಜೆಯಲ್ಲಿ ಅವರಿಗೆ ಉಮ್ಮತ್ತಿ ಗಿಡದ ಹೂವು, ಹಣ್ಣು, ಅದರ ಎಲೆಯನ್ನು ಅರ್ಪಿಸೋದನ್ನು ಮರೆಯಬಾರದು. ಜೊತೆಗೆ ಬಿಲ್ವಪತ್ರೆಯನ್ನು ಅರ್ಪಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಒಂದು ವೇಳೆ ಇವುಗಳಲ್ಲಿ ಯಾವುದೂ ಸಿಗಲಿಲ್ಲ ಅಂದ್ರೆ ಕಡಿಮೆ ಅಂದರೂ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಿರಿ. ಮಹಾಶಿವರಾತ್ರಿಯ ದಿನ ಒಂದು ಲೋಟ ಜಲವನ್ನು ನೀವು ಶಿವಲಿಂಗಕ್ಕೆ ಖಂಡಿತವಾಗಿ ಅರ್ಪಿಸಿರಿ. ಇಲ್ಲಿ ಎಷ್ಟು ಬಿಲ್ವಪತ್ರೆ ಎಲೆಗಳನ್ನು ಶಿವಲಿಂಗಕ್ಕೆ ಅರ್ಪಿಸ್ತೀರೋ ಅಷ್ಟು ನಿಮ್ಮ ಮನಸ್ಸಿಚ್ಛೆಗಳು ಪೂರ್ತಿಯಾಗುತ್ತವೆ. ಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ನೀವು ಅಕ್ಷತೆ, ಸಕ್ಕರೆಯನ್ನು ಅರ್ಪಿಸಿರಿ. ಸ್ನೇಹಿತರೆ, ಈ ಮಹಾಶಿವರಾತ್ರಿಯ ದಿನ ಹಲವಾರು ಅಪರೂಪವಾದ ರಾಜಯೋಗಗಳು ಕೂಡ ಇರುತ್ತವೆ. ಹಾಗಾಗಿ ಈ ವರ್ಷ ಕೆಲವು ರಾಶಿಯ ಜನರಿಗೆ ತುಂಬ ವಿಶೇಷವಾಗಲಿದೆ. ಹಾಗಾದರೆ ತಡೆಯಾಕೆ ಆ ವಿಶೇಷವಾದ ಅದೃಷ್ಟಶಾಲಿ ಜನರ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯ ತನಕ ನೋಡಿ. ಒಂದು ವೇಳೆ ನಿಮ್ಮ ಬಳಿ ಸ್ವಲ್ಪ ಸಮಯ ಆದರೂ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಸ್ನೇಹಿತರೆ, ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಈ ವರ್ಷ ಇವರ ಅದೃಷ್ಟ ಬದಲಾಗೋದು ಕಂಡು ಬರ್ತಾ ಇದೆ. ಮುಚ್ಚಿ ಹೋದಂಥ ಅದೃಷ್ಟದ ಕೀಲಿಗಳು ತೆರೆಯಲಿವೆ. ಈ ಮಾತಿನ ಅರ್ಥ ಬಿಸಿನೆಸ್ ಆಗಲಿ ವ್ಯಾಪಾರದಲ್ಲಿ ನೀವು ದ್ವಿಗುಣವಾದ ಲಾಭಗಳನ್ನು ಕಾಣ್ತೀರಾ.
ಧನ ಸಂಪತ್ತಿನ ಹಲವಾರು ದಾರಿಗಳು ನಿಮಗೋಸ್ಕರ ತೆರೆಯಲಿವೆ. ವಿಶೇಷವಾಗಿ ಈ ರಾಶಿಯ ಜನರ ಮೇಲೆ ಶಿವನ ಕೃಪೆ ಕೂಡ ಇರಲಿದೆ. ಎರಡನೆಯ ಅದೃಷ್ಟಶಾಲಿ ರಾಶಿಯು ಕನ್ಯಾ ರಾಶಿ. ಹೌದು ಸ್ನೇಹಿತರೆ, ಇಲ್ಲಿ ನೀವು ಕೋಟ್ಯಾಧೀಶರಾಗಲು ಹಲವಾರು ಅವಕಾಶಗಳು ನಿಮಗೆ ಸಿಗಲಿವೆ. ಯಾಕಂದರೆ ನಿಮ್ಮ ಮೇಲೆ ವಿಶೇಷವಾಗಿ ಶಿವನ ಆಶೀರ್ವಾದ ಇರಲಿದೆ. ಇಲ್ಲಿ ನೀವು ಶ್ರೀಮಂತರಾಗೋದನ್ನು ತಡೆಯಲು ಬೇರೆಯವರಿಂದ ತಡೆಯಲು ಸಾಧ್ಯವಾಗೋದಿಲ್ಲ. ನೌಕರಿಗಳಲ್ಲಿ ಪ್ರಮೋಷನ್ ಸಿಗುವುದರ ಜೊತೆಗೆ ಬಿಸ್ನೆಸ್ನಲ್ಲಿ ನೀವು ವೃದ್ಧಿಯನ್ನು ಕಾಣ್ತೀರಾ. ಸ್ಯಾಲರಿಯಲ್ಲೂ ಕೂಡ ಇಂಪ್ರೂವ್ಮೆಂಟ್ ಕಾಣ್ತೀರಾ. ಮನಸ್ಸಿಚ್ಛೆಯ ಪ್ಲೇಸ್ಗಳಿಗೆ ಹೋಗಬಹುದು. ಈ ಮಾತಿನ ಅರ್ಥ ಆರ್ಥಿಕ ಸ್ಥಿತಿಯಲ್ಲಿ ಇಂಪ್ರೂವ್ಮೆಂಟನ್ನು ಕಾಣ್ತೀರಾ. ಕುಟುಂಬದವರ ಜೊತೆ ಸುಖವಾಗಿ ನೀವು ಕಾಲವನ್ನು ಕಳೆಯಬಹುದು. ಕುಟುಂಬದಲ್ಲಿ ಸಂತೋಷವಾದ ವಾತಾವರಣ ಸಹ ನೀವು ಕಾಣ್ತೀರಾ. ಇನ್ನು ಮೂರನೆಯ ಅದೃಷ್ಟಶಾಲಿ ರಾಶಿಯು ಮಕರ ರಾಶಿ. ಹೌದು ಸ್ನೇಹಿತರೆ, ಮಕರ ರಾಶಿಯ ಜನರಿಗಾಗಿ ಈ ಮಹಾಶಿವರಾತ್ರಿಯ ಹಬ್ಬವು ಹಲವಾರು ಶುಭ ಸಮಾಚಾರಗಳನ್ನು ನೀಡಲಿದೆ. ಈ ರಾಶಿಯ ಜನರ ಮೇಲೆ ವಿಶೇಷವಾಗಿ ತಾಯಿ ಪಾರ್ವತಿ ದೇವಿ, ಭಗವಂತನಾದ ಶಿವನ ಆಶೀರ್ವಾದ ಇರಲಿದೆ. ಇವರು ಹಣವನ್ನು ಎಣಿಸಿ ಎಣಿಸಿ ಸುಸ್ತಾಗಬಹುದು ಅಂತಲೇ ಹೇಳ್ಬೋದು. ಎಂಬತ್ತು ವರ್ಷಗಳ ನಂತರ ಯಾವ ರೀತಿಯ ಶುಭ ಯೋಗಗಳು ನಿರ್ಮಾಣ ಆಗಿವೆ ಅಂದರೆ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಈ ಆರು ರಾಶಿಯ ಜನರು ಶ್ರೀಮಂತರಾಗಬಹುದು. ಈ ಆರು ರಾಶಿಗಳಲ್ಲಿ ಮಕರ ರಾಶಿಯು ಒಂದು ಆಗಿದೆ. ಇಲ್ಲಿ ನಿಮ್ಮ ವೈವಾಹಿಕ ಜೀವನ ಕೂಡ ಚೆನ್ನಾಗಿರುತ್ತದೆ. ಜೀವನದಲ್ಲಿ ಸಂತಾನ ಪ್ರಾಪ್ತಿಯ ಯೋಗ ಬರಲಿದೆ. ಮಕ್ಕಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಸಮಾಜದಲ್ಲಿ ನಿಮ್ಮ ಗೌರವ ಘನತೆ ಹೆಚ್ಚಾಗುವುದರ ಜೊತೆಗೆ ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡಲು ನೀವು ಯೋಚನೆ ಮಾಡಬಹುದು. ಇನ್ನು ನಾಲ್ಕನೆಯದಾಗಿರುವಂಥ ಅದೃಷ್ಟವಂತ ರಾಶಿಯು ಮಿಥುನ ರಾಶಿಯಾಗಿದೆ. ಹೌದು ಸ್ನೇಹಿತರೆ, ಮಿಥುನ ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ. ಜಮೀನು, ಪ್ರಾಪರ್ಟಿದಂಥ ವಿಷಯಗಳಲ್ಲಿ ಇವರು ಲಾಭವನ್ನು ಕಾಣ್ತಾರೆ. ಜೊತೆಗೆ ಹೊಸ ವಾಹನ ಖರೀದಿಸುವಂಥ, ಮನೆ ಕಟ್ಟುವಂಥ ಯೋಗ ಕೂಡ ಇರುತ್ತದೆ. ಶಿವನ ಆಶೀರ್ವಾದದಿಂದ ಸುಖ ಸಮೃದ್ಧಿಯಲ್ಲಿ ನೀವು ವೃದ್ಧಿಯನ್ನು ಕಾಣ್ತೀರಾ. ಅನೇಕ ಪ್ರಕಾರದ ಯೋಜನೆಗಳು ನಿಮಗೆ ಲಾಭವನ್ನು ನೀಡಲಿವೆ. ಒಂದು ವೇಳೆ ಶಿವರಾತ್ರಿಯ ಹಬ್ಬದ ದಿನ ನೀವೇನಾದರೂ ಶಿವಪಾರ್ವತಿಯರ ಪೂಜೆಯನ್ನು ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿದ್ರೆ ಅವರ ಅಪಾರವಾದ ಆಶೀರ್ವಾದವನ್ನು ನೀವು ಪಡೆಯಬಹುದು. ಹಳೆಯದಾಗಿರುವ ಬಿಸ್ನೆಸ್ ಆಗಲಿ, ವ್ಯಾಪಾರಗಳಿದ್ದರೆ, ಅಂಗಡಿಗಳಿದ್ದರೆ ಅವುಗಳಲ್ಲಿ ಒಳ್ಳೆಯ ಲಾಭಗಳನ್ನು ನೀವು ಪಡೆದುಕೊಳ್ತೀರಾ. ಇಲ್ಲಿ ನಿಮ್ಮ ಆಸೆಗಳು, ಮನಸ್ಸಿಚ್ಛೆಗಳು ಪೂರ್ತಿಯಾಗುವುದರ ಜೊತೆಗೆ ನೀವು ಬಯಸಿದ್ದಕ್ಕಿಂತ ಹೆಚ್ಚಿನ ಲಾಭವನ್ನು ನೀವು ಕಾಣ್ತೀರಾ. ಇನ್ನು ಐದನೆಯದಾಗಿರುವ ಅದೃಷ್ಟಶಾಲಿ ರಾಶಿಯು ಮೀನರಾಶಿ. ಹೌದು ಸ್ನೇಹಿತರೆ, ಇಲ್ಲಿ ನಿಮಗೆ ಹಗಲು ರಾತ್ರಿ ಎನ್ನದೆ ಲಾಭ ಸಿಗಲು ಶುರುವಾಗಲಿದೆ. ಮಹಾಶಿವರಾತ್ರಿಯ ದಿನವಂತೂ ನಿಮಗೆ ಶಿವನ ಅಪರೂಪವಾದ ಆಶೀರ್ವಾದ ಸಿಗಲಿದೆ. ಹಾಗಾಗಿ ಹಲವಾರು ವಿಷಯಗಳಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಇಲ್ಲಿ ಭಗವಂತನಾದ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಹಲವಾರು ವಿಷಯಗಳಲ್ಲಿ ನಿಮಗೆ ಲಾಭಗಳು ಸಿಗಲಿವೆ. ಒಂದು ವೇಳೆ ಎಲ್ಲಾದರೂ ನಿಮ್ಮ ಹಣ ಸಿಲುಕಿಕೊಂಡಿದ್ರೆ ಅದು ಮರಳಿ ಬರುವ ಸಾಧ್ಯತೆ ಇದೆ. ನೀವು ಒಳ್ಳೆಯ ಸ್ನೇಹಿತರನ್ನು ಭೇಟಿಯಾಗಬಹುದು. ನೀವು ಶುಭ ಕಾರ್ಯಗಳನ್ನು ಮಾಡಲು ಯೋಚನೆ ಮಾಡ್ತಾ ಇದ್ದರೆ ಅವುಗಳಲ್ಲಿ ಹೆಚ್ಚಿನ ಲಾಭಗಳನ್ನು ಕಾಣ್ತೀರಾ. ಒಂದು ವೇಳೆ ನೀವು ಬಿಸ್ನೆಸ್ ಮಾಡಲು ಹೊರಟಿದ್ರೆ ಅವುಗಳಲ್ಲಿ ಹೆಚ್ಚಿನ ಲಾಭಗಳನ್ನು ಕಾಣ್ತೀರಾ. ಇನ್ನು ಆರನೆಯದಾಗಿರುವ ಅದೃಷ್ಟಶಾಲಿ ರಾಶಿಯು ತುಲಾ ರಾಶಿಯಾಗಿದೆ. ಹೌದು ಸ್ನೇಹಿತರೆ, ಈ ರಾಶಿಯ ಜನರ ಮೇಲೂ ಸಹ ಶಿವಪಾರ್ವತಿಯರ ವಿಶೇಷವಾದ ಆಶೀರ್ವಾದ ಇರಲಿದೆ.
ಅನೇಕ ಸ್ಥಳಗಳಿಂದ ಧನ ಲಾಭ ಆಗುವ ಸಾಧ್ಯತೆ ಇರುತ್ತದೆ. ಈ ಬಾರಿ ನಿಮಗೆ ಜಮೀನು, ಪ್ರಾಪರ್ಟಿಗಳನ್ನು ಖರೀದಿಸುವಂಥ ಯೋಗ ಕೂಡ ಇರುತ್ತದೆ. ಒಳ್ಳೆಯ ಸ್ಥಳಗಳಲ್ಲಿ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಲಾಭಗಳು ಕೂಡ ಆಗಬಹುದು. ಧನ ಸಂಪತ್ತಿನ ಅನೇಕ ಸ್ತೋತ್ರಗಳು ನಿಮಗೆ ಕಂಡುಬರುತ್ತವೆ. ನೌಕರಿಗಳಲ್ಲೂ ಸಹ ನಿಮಗೆ ಲಾಭ ಸಿಗಲಿದೆ. ವಿದೇಶಗಳಿಂದ, ಶೇರ್ ಮಾರ್ಕೆಟ್ನಂಥ ವಿಷಯಗಳಿಂದ ಒಳ್ಳೆಯ ಲಾಭಗಳನ್ನು ನೀವು ಗಳಿಸುವಿರಿ. ಇಲ್ಲಿ ಕೆಲವರಿಗೆ ಹೊಸ ನೌಕರಿಗಳು ಸಿಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮನೆಯಲ್ಲಿ ಒಳ್ಳೆಯ ಮಂಗಳ ಕಾರ್ಯಗಳು ಕೂಡ ನಡೆಯಲಿವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ.